Hi friends, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನನ್ನ ಸಂಡೇ ವ್ಲಾಗ್ ಫ್ರೆಂಡ್ಸ್. ಇದು ನೋಡ್ಬೋದು, ನಮ್ಮ ಹೊಸ ಕಾರು ಇಲ್ಲಿ ನಿಲ್ಲಿಸಿದ್ದೀವಿ ನಾವು. ನಾವು ಸಂಡೇ ಎಲ್ಲಿಗೆ ಹೋಗಿದ್ವಿ ಅಂದರೆ ಬಳ್ಳಿಗಾವಿ ದೇವಸ್ಥಾನ ನೋಡೋಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ನಾನು ತುಂಬ ದಿನದಿಂದ ಹೋಗಬೇಕು ಅಂತ ಹೇಳಿ ದೇವಸ್ಥಾನ ನೋಡಬೇಕು, ನಾ ಕೇಳಿದ್ದೆ ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ನೋಡಬೇಕು ಅಂತ ಇದ್ದೆ. ಇಲ್ಲೇ ನಾವು ಹತ್ತಿರದಲ್ಲಿದ್ರೂ ನಮಗೆ ತುಂಬ ಪ್ಲೇಸಸ್ ನೋಡೋಕ್ಕೆ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಇರಲ್ಲ, ಇಲ್ಲ ಏನಾದ್ರು ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ನಾನು ನೋಡಬೇಕು ಅಂತ ಇದ್ದೆ. ಸೊ ಇವತ್ತು ನಮಗೆ ಅದು ನೋಡೋದು ಸಿಕ್ಕಿದೆ, ನಾವು ಅದೇ ಹೋಗ್ತಾ ಇದ್ವಿ. ಅದರಲ್ಲೂ ನನ್ನೊಂದು ಸಣ್ಣ ಮಗ ಇವತ್ತು ಸಂಡೇ ಆಗಿದ್ದಕ್ಕೋಸ್ಕರ ಅವ್ರ ತಂದೆಗೆ ತುಂಬ ತಲೆ ತಿಂತಾ ಇದ್ದ, ಎಲ್ಲರೂ ಹೊರಗಡೆ ಹೋಗೋಣ ಅಂತ. ಅವ್ರು ತುಂಬ ಬ್ಯುಸಿಯಾಗಿರ್ತಾರೆ, ಸಂಡೇನೂ ಕೂಡ ಏನಾದ್ರು ವರ್ಕ್ ಮಾಡ್ತಾನೆ ಇರ್ತಾರೆ ಆಫೀಸಿಂದು. ಆದ್ರೂ ಅವನು ಹಠ ಮಾಡ್ತಿದ್ನಲ್ವ, ಎಲ್ಲರೂ ಹೋಗೋಣ ತಿರ್ಗಕ್ಕೆ ಹೊರಗಡೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಹತ್ತಿರದಲ್ಲಿ ಮತ್ತು ಅವನು ಸಹ ನಾವು ಎಲ್ಲೂ ನೋಡದೇ ಇಲ್ದಿದ್ದು ಪ್ಲೇಸಿಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದ. ಸೊ ಅದಕ್ಕೆ ನನಗೆ ಪಟ್ ಅಂತ ಹೇಳಿ, ಹೋ ಹಾಗಾದರೆ ಇಲ್ಲೇ ಹತ್ತಿರದಲ್ಲೇ ಇದೆ, ಇನ್ನೂ ನಾವು ನೋಡಿರಲಿಲ್ಲ ಆಗಿತ್ತಲ್ವ, ಸೊ ನೋಡೋಣ ಅಂತ ಹೇಳಿ ಇಲ್ಲಿ ದೇವಸ್ಥಾನಕ್ಕೆ, ಬಳ್ಳಿಗಾವಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಫ್ರೆಂಡ್ಸ್
ಶಿರಾಳಕೊಪ್ಪ ಶಿಕಾರಿಪುರ ತಾಲೂಕಲ್ಲಿರೋ ಟೆಂಪಲ್ ಇದು.
ಕೇದಾರೇಶ್ವರ ಟೆಂಪಲ್ ಇದು. ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಬಳ್ಳಿಗಾವಿ ಅಂತ ಹೇಳಿ ದೇವಸ್ಥಾನ, ಈಶ್ವರನ ದೇವಸ್ಥಾನ ಫ್ರೆಂಡ್ಸ್, ಕೇದಾರೇಶ್ವರ ದೇವಸ್ಥಾನ ಇದು. ಇದು ನೋಡ್ಬೋದು ನೀವು, ಎಂಟ್ರೆನ್ಸ್ ಆಗ್ತಿದ್ದಂಗೆ ಸಭಾ ಮಂಟಪ ಅಂತ ಹೇಳಿ ದೇವಸ್ಥಾನದ ಎದುರುಗಡೆನೇ ಇದೆ. ಇಲ್ಲಿ ನೀವು ನೋಡ್ಬೋದು.
ಚಾರ್ಜು ಇಡಲ್ಲ ಇವನು, ಖಾಲಿ ಮಾಡ್ಬಿಡ್ತಾನೆ.
ಇದು ದೇವಸ್ಥಾನ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಎದುರುಗಡೆ ಏನು ಕಾಣಿಸ್ತಾ ಇದೆಯಲ್ಲ ಅದು ಮ್ಯೂಸಿಯಂ. ಅಲ್ಲಿ ಹಳೇದು ಕೆತ್ತನೆ ಆಗಿರೋ ಮೂರ್ತಿ ಏನಿತ್ವಲ್ಲ, ಹಳೆ ಏನ್ಷಿಯಂಟ್ ಕಾಲದ ಮೂರ್ತಿಗಳೆಲ್ಲ ಅಲ್ಲಿ ಸಂಗ್ರಹಿಸಿದ್ದಾರೆ, ಮ್ಯೂಸಿಯಂ ಅದು. ಅಲ್ಲಿ ಫ್ರೆಂಡ್ಸ್ ಕ್ಯಾಮ್ರಾ ಅಲೌಡ್ ಇಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಇಲ್ಲಿ ಹೊರಗಡೆದು ಮತ್ತು ದೇವಸ್ಥಾನದ ಒಳಗಡೆ ಏನಿದೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆಗೆ ಅದೇ ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ನಿಮಗೆ ಆದರೆ ಹೋಗೋಕ್ಕಾದರೆ ನೀವು ಒಂದು ಸುತ್ತು ವಿಸಿಟ್ ಮಾಡಿ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ತುಂಬ ಹಳೆ ಓಲ್ಡೆಸ್ಟ್ ಟೆಂಪಲ್, ಹಳೆ ಕಾಲದ ಏನ್ಷಿಯಂಟ್ ಟೆಂಪಲ್ ಇದು. ಮತ್ತು ದೇವಸ್ಥಾನದ ಇಲ್ಲಿ ಇಕ್ಕೇರಿ ದೇವಸ್ಥಾನ ಬಿಟ್ಟ ಮೇಲೆ ನಾನಿದೆ ಇಷ್ಟು ದೊಡ್ಡ ನಂದಿ ನೋಡ್ತಾ ಇರೋದು ದೇವಸ್ಥಾನದೊಳಗೆ. ನೋಡಿ ನೀವು, ಆಲ್ಮೋಸ್ಟ್ ಶಿವನ ದೇವಸ್ಥಾನದಲ್ಲೆಲ್ಲ ಅದು ಕಡೆ ನಂದಿ ಇದ್ದೇ ಇರುತ್ತೆ, ಬಟ್ ಇಷ್ಟು ದೊಡ್ಡದು ಇಲ್ಲಿ ಇಕ್ಕೇರಿಯಲ್ಲಿ ಮತ್ತು ಇದೇ ಫಸ್ಟ್ ನಾನು ನೋಡಿದ್ದು.
ಇದು ಹೊರಗಡೆ ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿ ಒಳಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಇದೆ ದೊಡ್ಡದು ನಂದಿದು. ಇದು ಕಲ್ಲಿಂದ ಕೆತ್ತಿರೋದು ಇಷ್ಟು ದೊಡ್ಡ ನಂದಿದು ಮೂರ್ತಿ ಇದೆ. ಒಳಗಡೆ ಫ್ರೆಂಡ್ಸ್ ದೇವಸ್ಥಾನ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಇದ್ರ ಪಕ್ಕನೇ ಇನ್ನೊಂದು ದೇವಸ್ಥಾನ ಇದೆ, ಎರಡು ದೇವಸ್ಥಾನ ಇದೆ. ನೋಡೋಕ್ಕೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇದು ಹಳೆ ಆ ಕಡೆ ಬೇಳೂರು ಹಳೆಬೀಡು ಹೋದಲ್ಲಿ ದೇವಸ್ಥಾನ ಯಾವ ಥರ ಯಾವ ರೀತಿ ಕಟ್ಟಿರ್ತಾರಲ್ಲ ಅದೇ ಶೈಲಿಯಲ್ಲಿ ಕಟ್ಟಿದ್ದಾರೆ. ತ್ರಿಕೂಟ ಸ್ಟೈಲಲ್ಲಿ ದೇವಸ್ಥಾನನ ಕಟ್ಟಿದ್ದಾರೆ ಫ್ರೆಂಡ್ಸ್. ನಿಮಗೆ ಒಂದು ಸುತ್ತು ಯಾರಿಗಾದರೂ ಇಲ್ಲೇ ಹತ್ರದವ್ರು ಯಾರು ಇನ್ನೂ ನೋಡಿಲ್ಲ ಅಂದರೆ ಒಂದು ಸುತ್ತು ನೋಡಿ ಫ್ರೆಂಡ್ಸ್. ದೇವಸ್ಥಾನ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಮತ್ತು ಬೇರೆ ದೇವಸ್ಥಾನದಲ್ಲಿ ಹೋದರೆ ನಮಗೆ ಹೇಗೆ ರಶ್ ಇರುತ್ತೆ ಆ ಥರ ಏನೂ ರಶ್ ಇಲ್ಲ ಇಲ್ಲಿ. ಆರಾಮಾಗಿ ನೋಡಿ, ನಾವು ಹೋಗಿ ಟೈಮ್ ಸ್ಪೆಂಡ್ ಮಾಡಿ ನಮಗೆ ಎಷ್ಟು ಆರಾಮಾಗಿ ನೋಡೋಕ್ಕಾಗತ್ತೆ ಅಷ್ಟು ಆರಾಮಾಗಿ ನೋಡಿ ನಾವು ಬರ್ಬೋದು. ಅಷ್ಟು ಚೆನ್ನಾಗಿದೆ ನೋಡೋಕ್ಕೂ ದೇವಸ್ಥಾನ ಚೆನ್ನಾಗಿದೆ, ಸೈಲೆಂಟಾಗಿದೆ ದೇವಸ್ಥಾನ ತುಂಬ, ಮತ್ತು ರಶ್ಶು ಇಲ್ಲ. ಯಾರು ನೋಡಬೇಕು ಇನ್ನೂ ನೋಡಿಲ್ಲ ಅಂತ ಹೇಳಿ ಇದ್ದವ್ರು, ಇಲ್ಲೇ ಅಕ್ಕಪಕ್ಕದಲ್ಲಿ ಯಾರು ಇದ್ದವರು ಒಂದು ಸುತ್ತು ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ. ನಾನು ಫುಲ್ ವೀಡಿಯೋ ನಿಮ್ಗೆ ಶೇರ್ ಮಾಡಿದ್ದೀನಿ, ನೀವು ನೋಡಿ.
ಎಷ್ಟು ಹಳೆ ದೇವಸ್ಥಾನ ಅಲ್ಲ, ನಂದಿ ನೋಡಿ ಎಷ್ಟು ದೊಡ್ಡ ಐತಿ ಅಲ್ಲ.
ಎಲ್ಲರ ತಾಳ್ ವಿವರ್ಸಿಗೆ ದೇವ್ರನ್ನ ತೋರಿಸ್ಬಿಡ್ತೀನಿ ನೋಡಿ ಫ್ರೆಂಡ್ಸ್.
ಈ ಕಡೆನೂ ದೇವರಿದೆ, ಲಿಂಗ ಇದೆ. ಇಲ್ಲೂ ದೇವ್ರದ್ದು ಎಷ್ಟು ದೊಡ್ಡ ಲಿಂಗ ಇದೆ. ಇಲ್ಲೂ ಇದೆ. ನಾನು ಹಿಂಗೆ ಹೋಗ್ತಾ ಇರ್ತೀನಿ, ತಗೊಂಡು ಇಲ್ಲ. ಇದು ನೋಡಿ ಹೆಂಗೈತಿ, ಎಷ್ಟು ಚೆನ್ನಾಗಿ ಮಾಡಿದಾರೆ. ಹೆಂಗೆ ಆರ್ಟ್ ಮಾಡ್ದಂಗೆ ಇದೆ ಒಳ್ಳೆ. ಚಾರ್ಜ್ ಇಡಲ್ಲ ಇವನು, ಖಾಲಿ ಮಾಡಿಬಿಡ್ತಾನೆ. ದೇವಸ್ಥಾನನ ನೋಡಿ ಬರ್ತಾ ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು. ನೋಡಿ ಸನ್ಸೆಟ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ವಿಡಿಯೋಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಹಾಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಿಲ್ಲಿಸ್ಕೊಂಡಿದ್ವಿ ಗಾಡಿನ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.